ಶ್ರೀರಾಮಲಿಂಗೇಶ್ವರ ದೇವಸ್ಥಾನ ಹತ್ತಿರ ಸಾರ್ವಜನಿಕ ಸಾಮೂಹಿಕ ಶೌಚಾಲಯ ನಿರ್ಮಾಣದ ಉದ್ಘಾಟನೆ, ಪಟ್ಟಣದ 11ನೇ ವಾರ್ಡು ಸರ್ಕಾರಿ ಪಶು ಆಸ್ಪತ್ರೆ ಲಕ್ಷ್ಮೀ ಬಜಾರ್ ಮುಖ್ಯ ರಸ್ತೆಯವರೆಗೆ ಸಿಸಿ ರಸ್ತೆ ನಿರ್ಮಾಣದ ಭೂಮಿ ಪೂಜೆ, ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಸರ್ಕಾರಿ ಮೆಟ್ರಿಕ್ ಪೂರ್ವ ಬಾಲಕರ ವಿದ್ಯಾರ್ಥಿ ನಿಲಯ ಭೂಮಿ ಪೂಜೆ, ವಿದ್ಯಾನಗರದಲ್ಲಿ ಸಿಸಿ ರಸ್ತೆ ನಿರ್ಮಾಣದ ಭೂಮಿ ಪೂಜೆ, ಕಕ್ಕುಪ್ಪಿ ಗ್ರಾಮದ ಪ್ರಾಥಮಿಕ ಆರೋಗ್ಯ ಉಪಕೇಂದ್ರದ ನಿರ್ಮಾಣದ ಭೂಮಿ ಪೂಜೆ ಸಂಬಂಧಿಸಿದಂತೆ ಹಲವು ಕಾರ್ಯಕ್ರಮಗಳನ್ನು ಮಾನ್ಯ ಶಾಸಕರಾದ ಡಾಕ್ಟರ್ ಶ್ರೀನಿವಾಸ್ ಎನ್ಟಿ ಅವರು ನೆರವೇರಿಸಿದರು. ಮಾನ್ಯ ಶಾಸಕರು ಮಾತನಾಡುತ್ತಾ, ಈ ಸುಸಜ್ಜಿತವಾದ ಶೌಚಾಲಯವನ್ನು ನಿರ್ಮಿಸಲಾಗಿದೆ, ಸಾರ್ವಜನಿಕರು ಸ್ವಚ್ಛತೆಯನ್ನು ಕಾಪಾಡಬೇಕಂತ ತಿಳಿಸಿದರು. ಮುಖ್ಯವಾಗಿ ಕಕ್ಕುಪ್ಪಿ ಭಾಗದ ಜನರ ಬಹುದಿನಗಳ ಬೇಡಿಕೆಯಾಗಿದ್ದ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಿಸಿದಂತೆ ಭೂಮಿ ಪೂಜೆಯನ್ನು ನಿರ್ಮಿಸಿದ್ದೇವೆ. ಸಾಮಾಜಿಕ ಸುಧಾರಣೆಗೆ ಸಂಬಂಧಿಸಿದಂತೆ ಅಭಿವೃದ್ಧಿಗೆ ಒತ್ತು ನೀಡಲು ಸರ್ಕಾರದ ಮಟ್ಟದಲ್ಲಿ ಒಳ್ಳೆಯ ರೀತಿಯಲ್ಲಿ ಸಹಕಾರ ಸಿಕ್ಕಿದೆ. ಹೀಗಾಗಿ ಇಲ್ಲಿನ ಜನ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಕಟ್ಟಡ ನಿರ್ಮಾಣಕ್ಕೆ ಒಳ್ಳೆಯ ರೀತಿಯಲ್ಲಿ ಸಹಕಾರ ಕೊಡಬೇಕು ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ಭಾಗಿಯಾಗಿದ್ರು.
ನೀವೇನೋ ಸ್ವಲ್ಪ ಹಿಂದ್ಕೋಬಿಡ್ರಿ ನರ್ಜ.
ಮ್ಯಾಲ ಹಿಂಗಡಿ ಬರ್ತ ಯಾವತ್ತು ಹಿಂಗಡಿ.
ಸ್ವಲ್ಪ ಸೈಡ್.
ಹಾಂ, ಏ ಹೌದು, ತಡ್ತೇನೆ.
ನೀವು ಹಿಂಗಾಗ್ಲ ಸರಿ ಸ್ವಲ್ಪ ಹಿಂಗ್.
ಸರಿ.
ನೋಡಿ, ಇದು 2023-24ರಲ್ಲಿ, ಅರ್ಥ ಆಯ್ತಾ? ನೀವು ಸೇರ್ಕೊಂಡು ಒಬ್ರು ಜಾಗ ತೋರ್ಸಕ್ಕೆ ರೆಡಿ ಇಲ್ಲ, ಅರ್ಥ ಆಯ್ತಾ? ಬಟ್ ಈಗ ಯಾಕಂದ್ರೆ ವಿಶೇಷತೆ ಮಕ್ಕಳಿಗೆ ಬಹಳ ಅವಶ್ಯಕತೆ ಇದೆ. ಎಲ್ಲೋ ಎಸ್ಪೆಷಲಿ ಹಾಸ್ಟೆಲ್ಸು ತುಂಬಾ ಡಿಸಿಪ್ಲಿನ್ ಆಗಿರ್ಬೇಕು ಅನ್ನೋದು ನಮ್ಮ ಕಳಕಳಿ. ಅದಕ್ಕೋಸ್ಕರ ಇದು ತುಂಬಾ ಒಳ್ಳೆ ಜಾಗ ಇದೆ.